ಬಂಧುಗಳೇ, ಇತ್ತೀಚೆಗೆ ಮಂಗಳೂರಿನ ಪುರಭವನದಲ್ಲಿ ಕರ್ನಾಟಕ ಸರ್ಕಾರದ ಸುಮಾರು ಆರೇಳು ಅಕಾಡೆಮಿಗಳು ಸೇರಿಕೊಂಡು ಬಹುಸಾಂಸ್ಕೃತಿಕ ಉತ್ಸವ ಎಂಬ ಒಂದು ಯಶಸ್ವಿ ಕಾರ್ಯಕ್ರಮವನ್ನು ಸಂಘಟಿಸಿದರು. ಈ ಕಾರ್ಯಕ್ರಮದಲ್ಲಿ ಕೊಂಕಣಿ, ಅರೆಭಾಷೆ ಗೌಡ, ಕೊಡವ, ತುಳು, ಬ್ಯಾರಿ ಅಕಾಡೆಮಿ, ಈ ಎಲ್ಲ ಅಕಾಡೆಮಿಗಳ ನೇತೃತ್ವದಲ್ಲಿ ಆಯಾಯ ಭಾಷಿಕ ಅಥವಾ ಕುಲ ಸಂಬಂಧಿ ಜಾನಪದವನ್ನು ಪ್ರಸ್ತುತಪಡಿಸಿ ಜನರನ್ನು ರಂಜಿಸುವ ಕೆಲಸವಾಯಿತು. ಜನರಿಗೂ ಕೂಡ ಈ ಎಲ್ಲ ಕುಲ ಸಂಬಂಧಿ ಜಾನಪದಗಳನ್ನು ಆಸ್ವಾದಿಸುವ, ಅದರ ಬಗ್ಗೆ ಅರ್ಥ ಮಾಡಿಕೊಳ್ಳುವ ಒಂದು ಯಶಸ್ವಿ ಕಾರ್ಯಕ್ರಮ ಆಗಿತ್ತು. ಈ ಕಾರ್ಯ ಕಾರ್ಯಕ್ರಮದಲ್ಲಿ ಬಹು ಸಂಸ್ಕೃತಿ ಬಹು ಸಂಸ್ಕೃತಿ ಎಂಬ ಒಂದು ಪದ ಆವಾಗವಾಗ ಜನರಿಗೆ ಕೇಳಿ ಬಂತು. ಬಟ್ ಬಹು ಸಂಸ್ಕೃತಿ ಅಂದರೆ ಇಂಡಿಯಾದಂಥ ಒಂದು ರಾಷ್ಟ್ರಗಳಲ್ಲಿ ಬಹು ಸಂಸ್ಕೃತಿ ಅಂದರೆ ಬರೀ ಒಂದು ಸಂಸ್ಕೃತಿ, ಜಾನಪದ ಎಂಬ ಅರ್ಥದಲ್ಲಿ ಅದನ್ನು ಚರ್ಚಿಸಲ ಆಗುತ್ತದೆ. ಆದರೆ ಮೂಲತಃ ಬಹು ಸಂಸ್ಕೃತಿ ಅಥವಾ multiculturalism ಎಂಬುದು ಒಂದು ಭಿನ್ನವಾದ ಒಂದು ಅದೊಂದು ಸಿದ್ಧಾಂತ. ಸೊ ಅದರ ಬಗ್ಗೆ ಹೆಚ್ಚಿನವರಿಗೆ ಅಷ್ಟು ಅಕಾಡೆಮಿಕ್ ವಲಯ ಬಿಟ್ಟರೆ ಜನಸಾಮಾನ್ಯರಿಗೆ ಆ ಚರ್ಚೆಯ ಅರಿವಿಲ್ಲ. multiculturalism ಅಥವಾ ಬಹು ಸಂಸ್ಕೃತಿವಾದ ಅಂದರೆ ಬರೀ ಜಾನಪದ ಅಲ್ಲ. ಜಾನಪದವನ್ನು ಪ್ರಸ್ತುತಪಡಿಸುವುದು ಮಾತ್ರ ಅಥವಾ ಸಂಸ್ಕೃತಿಯನ್ನು ಪ್ರಸ್ತುತಪಡಿಸುವುದು ಮಾತ್ರ ಬಹು ಸಂಸ್ಕೃತಿ ಅಂತ ಆಗಿಲ್ಲ. ಬಟ್ ಇಲ್ಲಿ ಪ್ರಾಬ್ಲಮ್ ಏನಂದರೆ, ಇಂಡಿಯಾದಂಥ ದೇಶಗಳಲ್ಲಿ ಎಲ್ಲವನ್ನು ಕೂಡ ಉತ್ಸವ ಎಂಬ ನೆಲೆಯಲ್ಲಿ ನೋಡ್ತಾರೆ. ಉತ್ಸವವನ್ನು ಮೀರಿದ ಒಂದು ಆಯಾಮಗಳನ್ನು ಎಕ್ಸ್ಪ್ಲೋರ್ ಮಾಡುವ ಒಂದು ಒಂದು ಗುಣ ಅಥವಾ ಒಂದು ಪ್ರಕ್ರಿಯೆ ಇಂಡಿಯಾದಂಥ ದೇಶಗಳಲ್ಲಿ ಕಮ್ಮಿ ಇದೆ. ಸೊ ಆ ಹಿನ್ನೆಲೆಯಲ್ಲಿ ನಾವು ಬಹುಸಂಸ್ಕೃತಿವಾದ ಅಂದರೆ ಏನು, ಮೂಲತಃ ಅದು ಯಾವ ಸಂದರ್ಭದಲ್ಲಿ ಉಗಮವಾಯಿತು ಎಂಬ ಒಂದು ವಿಚಾರಗಳನ್ನು ಇಲ್ಲಿ ನಾವು ಚರ್ಚಿಸುವುದು ಮುಖ್ಯ ಆಗುತ್ತದೆ. ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ ಕೆನಡಾದಲ್ಲಿ ಕೆನಡಾದಲ್ಲಿ ಕೆನಡಾದಲ್ಲಿನ ನಿರಾಶ್ರಿತರ ಸಮಸ್ಯೆಯನ್ನು ಅಥವಾ ವಲಸಿಗರ ಸಮಸ್ಯೆಯನ್ನು ವಿವರಿಸಲು ಮತ್ತು ಪರಿಹರಿಸಲು ಈ ಸಿದ್ಧಾಂತವನ್ನು ಅಥವಾ ಈ ಪರಿಕಲ್ಪನೆಯನ್ನು ಬಳಸಲಾಯಿತು ಎಂದು ಎಂಬುದಾಗಿ ಹೇಳ ಹೇಳಲಾಗ್ತದೆ. ಹಾಗೆಯೇ ಅಮೆರಿಕದ ಮೂಲ ನಿವಾಸಿಗಳ ಆದ ಕಪ್ಪು ಜನರ ಏನು ಸಾಂಸ್ಕೃತಿಕ ಭಿನ್ನತೆಯನ್ನು, ಅವರ ಆಚಾರ ವಿಚಾರಗಳನ್ನು, ಅವರ ಆರ್ಥಿಕ ಬದುಕನ್ನು, ಅವರ ರಾಜಕೀಯ ಮತ್ತು ಶೈಕ್ಷಣಿಕ ಡಿಮಾಂಡನ್ನು ಮುಖ್ಯ ವಾಹಿನಿಯಲ್ಲಿ ರೆಪ್ರೆಸೆಂಟ್ ಮಾಡಬೇಕು, ಅದಕ್ಕೆ ಮಾನ್ಯತೆ ಕೊಡಬೇಕು. ಆ ಒಟ್ಟಾರೆಯಾಗಿ ಆ ಸಮುದಾಯದ ಆ ಬಹು ಆಯಾಮದ ಎಲ್ಲ ಬೇಡಿಕೆಗಳನ್ನು ಅಮೆರಿಕದ ರಾಜಕೀಯ, ಆರ್ಥಿಕ, ಸಾಂಸ್ಕೃತಿಕ ಮತ್ತು ಆಡಳಿತಾತ್ಮಕ ವ್ಯವಸ್ಥೆಯಲ್ಲಿ ಮನ್ನಿಸಿ ಗೌರವಿಸಬೇಕು ಎಂಬ ನೆಲೆಯಲ್ಲಿ multiculturalism ಅಥವಾ ಬಹು ಸಂಸ್ಕೃತಿವಾದ ಅಮೆರಿಕದಲ್ಲಿ ಉದಯ ಆಯಿತು ಎಂಬುದಾಗಿ ಚರ್ಚಿಸಲಾಗುತ್ತದೆ. ಒಟ್ಟಿನಲ್ಲಿ ಬೇರೆ ಬೇರೆ ಸಂಸ್ಕೃತಿಗಳ ನಡುವಿನ ಸಹಬಾಳ್ವೆಯನ್ನು ಸೂಚಿಸಲು ಬಹುಸಂಸ್ಕೃತಿವಾದ ಎಂಬ ಪರಿಕಲ್ಪನೆಯನ್ನು ಮುಂದೆ ಮಾಡಲಾಗಿದೆ. ಬೇರೆ ಮಾತುಗಳಲ್ಲಿ ಹೇಳೋದಾದರೆ, ವಿವಿಧ ವಿಚಾರಗಳು, ಅಭಿಪ್ರಾಯಗಳು, ಸಂಸ್ಕೃತಿಗಳು ಹಾಗೂ ಕೊಡುಗೆಗಳು ಕೊಡುಗೆಗಳನ್ನು ಬೆಂಬಲಿಸಿ ಆಯಾಯ ಸಾಂಸ್ಕೃತಿಕ ಗುಂಪುಗಳ ಹಾಗೂ ಸಮುದಾಯಗಳ ವ್ಯತ್ಯಾಸಗಳನ್ನು, ಭಿನ್ನ ಭಿನ್ನಾಭಿಪ್ರಾಯಗಳನ್ನು ಗೌರವಿಸುವುದು ಮತ್ತು ಸೆಲೆಬ್ರೇಟ್ ಮಾಡುವುದೇ multiculturalism ಆಗಿದೆ. ಇಲ್ಲಿ ಸಂಸ್ಕೃತಿ ಅಂದರೆ ಸಾಂಸ್ಕೃತಿಕ ನಂಬಿಕೆಗಳು, ಜನಾಂಗ, ಧರ್ಮದ, ಧಾರ್ಮಿಕ ವ್ಯವಸ್ಥೆ, ಧಾರ್ಮಿಕ ಗುಂಪುಗಳು, ಆಯಾಯ ಭಾಷಿಕ ಗುಂಪುಗಳು, ಭಾಷಿಕ ಗುಂಪುಗಳು ಆಡುವ ಭಾಷೆಗಳು, ಸಾಂಸ್ಕೃತಿಕ ನಡವಳಿಕೆಗಳನ್ನು ಗೌರವಿಸುವುದು ಮತ್ತು ಅವುಗಳಿಗೆ ಮನ್ಯ ಏನು ಮಾನ್ಯತೆಯನ್ನು ನೀಡುವುದು ಕೂಡ ಬಹುಸಂಸ್ಕೃತಿವಾದ ಆಗಿರ್ತದೆ. ಸೊ ಇಲ್ಲಿ ಮುಖ್ಯವಾಗಿ ಮೂರು ನಾಲ್ಕು ನೆಲೆಯಲ್ಲಿ ಬಹುಸಂಸ್ಕೃತಿವಾದವನ್ನು ಗುರುತಿಸುವ ಕೆಲಸವನ್ನು ಮಾಡಲಾಗಿದೆ. ಮೊದಲನೇದಾಗಿ ಬಹುಸಂಸ್ಕೃತಿವಾದ ಅಂದರೆ ಸಾಂಸ್ಕೃತಿಕ ಬಹುತ್ವ. ಬೇರೆ ಬೇರೆ ಸಾಂಸ್ಕೃತಿಕ ಗುಂಪುಗಳು, ಸಮುದಾಯಗಳು ಒಟ್ಟಿಗೆ ಜೀವಿಸಿ ಅವರವರ ಪದ್ಧತಿಗಳು, ಜಾನಪದಗಳು, ಭಾಷೆಗಳು, ನಡವಳಿಕೆಗಳನ್ನು ಕಾಪಾಡಿಕೊಳ್ಳುವುದೇ ಬಹುಸಂಸ್ಕೃತಿವಾದ ಆಗಿರ್ತದೆ. ಹಾಗೆಯೇ ಇನ್ನೊಂದು ಕ್ರೈಟೀರಿಯಾ, ಬಹುಸಂಸ್ಕೃತಿಯ ಕ್ರೈಟೀರಿಯಾ ಅಂದರೆ ಅಂತರ್ ಸಾಂಸ್ಕೃತಿಕ ಸಂವಾದಗಳು. ಇದು ಬೇರೆ ಬೇರೆ ಕುಲ ಸಮುದಾಯಗಳ ನಡುವೆ ಸಂವಾದ, ಮಾತುಕತೆ, ಸಂಪರ್ಕಗಳನ್ನು ಸಾಧಿಸಿ ಪರಸ್ಪರ ಸಹಕಾರ ಮತ್ತು ಅರ್ಥೈಸಿಕೊಳ್ಳುವುದನ್ನು ಅರ್ಥೈಸಿಕೊಳ್ಳುವುದಕ್ಕೆ ಅನುವು ಮಾಡಿಕೊಡ್ತದೆ. ಹಾಗೆ ನಾಲ್ಕನೇ ಕ್ರೈಟೀರಿಯಾ ಬಹುಸಂಸ್ಕೃತಿಯವಾದದ್ದು ಸಮಾನ ಹಕ್ಕುಗಳು. ಎಲ್ಲ ಕುಲ ಸಮುದಾಯ ಗುಂಪುಗಳಿಗೆ ಸಮಾನ ಹಕ್ಕುಗಳನ್ನು ರಾಜಕೀಯ ಆಡಳಿತ ವ್ಯವಸ್ಥೆಯಲ್ಲಿ ಕೊಡುವುದು, ದಯಪಾಲಿಸುವುದು ಬಹುಸಂಸ್ಕೃತಿವಾದ ಆಗಿರ್ತದೆ. ಹಾಗೆ ಆಯಾಯ ರಾಷ್ಟ್ರೀಯ ವ್ಯವಸ್ಥೆಯಲ್ಲಿ, ಸಾಮಾಜಿಕ ವ್ಯವಸ್ಥೆಯಲ್ಲಿ, ಆಡಳಿತಾತ್ಮಕ ವ್ಯವಸ್ಥೆಯಲ್ಲಿ ಭಿನ್ನ ಭಿನ್ನ ಕುಲ ಸಮುದಾಯಗಳು, ಜನಾಂಗಗಳು, ಭಾಷಿಕ ಗುಂಪುಗಳು ಆಯಾಯ ರಾಷ್ಟ್ರೀಯ ವ್ಯವಸ್ಥೆಯಲ್ಲಿ ವಿಲೀನಗೊಳ್ಳುವುದನ್ನು ಕೂಡ ಬಹುಸಂಸ್ಕೃತಿವಾದ ಎಂಬುದಾಗಿ ಕರೆಯಲಾಗ್ತದೆ. ಹಾಗೆಯೇ ಎಲ್ಲ ಸಮುದಾಯಗಳಿಗೆ ಸಮಾನ ಹಕ್ಕುಗಳು, ಸಮಾನ ಹಕ್ಕುಗಳನ್ನು ಎಲ್ಲ ಕುಲ ಸಂಬಂಧಿ ಗುಂಪುಗಳಿಗೆ ಕೊಡುವುದು, ದಯಪಾಲಿಸುವುದು ಕೂಡ ಆಗಿರುತ್ತೆ. ಹಾಗೆ ಎಲ್ಲ ಸಮುದಾಯಗಳನ್ನು ಏನು ತಾರತಮ್ಯ ಇಲ್ಲದೆ ನೋಡಿಕೊಳ್ಳುವುದು ಕೂಡ ಬಹುಸಂಸ್ಕೃತಿವಾದ ಆಗಿರ್ತದೆ. ಹಾಗೆ ಸಾಂ ಸರ್ಕಾರಿ ನೀತಿಯಲ್ಲಿ, ಗೌರ್ಮೆಂಟ್ ಪಾಲಿಸೀಸ್ಗಳಲ್ಲಿ ತಾರತಮ್ಯ ಇಲ್ಲದೆ ಎಲ್ಲ ಸಮುದಾಯಗಳಿಗೆ ಸರಿಯಾದ ಸೌಲಭ್ಯಗಳನ್ನು ಒದಗಿಸೋದು ಕೂಡ multiculturalism ಆಗಿರ್ತದೆ. ಒಟ್ಟಾರೆಯಾಗಿ ಶೋಷಿತ, ಆದಿವಾಸಿ, ಅವನತಿಯಲ್ಲಿರುವ ಅಂಚಿನ ಗುಂಪುಗಳು, ಸಾಂಸ್ಕೃತಿಕ ಧಾರ್ಮಿಕ ಅಲ್ಪಸಂಖ್ಯಾತರು, ಲೈಂಗಿಕ ಅಲ್ಪಸಂಖ್ಯಾತರು, ವಲಸಿಗರು, ನಿರಾಶ್ರಿತರು ಇವೇ ಮುಂತಾದ ಸಮುದಾಯಗಳ ಸಾಮಾಜಿಕ, ಆರ್ಥಿಕ, ರಾಜಕೀಯ, ಶೈಕ್ಷಣಿಕ ಹಾಗೂ ಧಾರ್ಮಿಕ ಸ ವಲಯಗಳಲ್ಲಿ ಈ ಅವರನ್ನು, ಈ ಗುಂಪುಗಳನ್ನು ಗೌರವಿಸಿ ಮನ್ಯತೆ ಮಾನ್ಯತೆಯನ್ನು ನೀಡುವುದೇ ಬಹುಸಂಸ್ಕೃತಿ ಆಗಿರ್ತದೆ. ಸೊ ಈ ಎಲ್ಲ ನೆಲೆಯಲ್ಲಿ ಬಹುಸಂಸ್ಕೃತಿವಾದದ ಪ್ರಮುಖ ಪ್ರತಿಪಾದಕರಾದ ಬಿಕ್ಕು ಪಾರೇಖ್ ಒಂದು ಮೂರು ಕ್ರೈಟೀರಿಯಾಗಳನ್ನು ಬಹುಸಂಸ್ಕೃತಿವಾದದ ಹಿನ್ನೆಲೆಯಲ್ಲಿ ಮುಂದು ಮಾಡ್ತಾರೆ. ಅದರಲ್ಲಿ ಒಂದು, ಬಹು ಬಿಕ್ಕು ಪಾರೇಖ್ ಪ್ರಕಾರ ಮಾನವ ಸ್ವಭಾವ ಮತ್ತು ಸಂಸ್ಕೃತಿಯ ನಡುವೆ ಒಂದು ನಿಕಟವಾದ ಸಂಬಂಧ ಇದೆ. ಮಾನವ ಸ್ವಭಾವ ಮತ್ತು ಸಂಸ್ಕೃತಿಯ ನಡುವೆ ಒಂದು ನಿಕಟವಾದ ಸಂಬಂಧ ಇರುತ್ತೆ. ಹಾಗೆ ಎರಡನೇ ಕ್ರೈಟೀರಿಯಾ ಅಂದರೆ ವಿವಿಧ ಸಂಸ್ಕೃತಿಗಳು ಜಗತ್ತು ಮತ್ತು ಉತ್ತಮ ಜೀವ ಜೀವನವನ್ನು ಭಿನ್ನ ಭಿನ್ನ ಅರ್ಥ ಭಿನ್ನ ಭಿನ್ನ ರೀತಿಯಲ್ಲಿ ಅರ್ಥ ಮಾಡಿಕೊಳ್ತವೆ. ಹಾಗಾಗಿ ಸಂಸ್ಕೃತಿಗಳ ನಡುವೆ ಶ್ರೇಷ್ಠತೆ ಕನಿಷ್ಠ ಎಂಬ ಭೇದ ಭಾವ ಇರುವುದಿಲ್ಲ. ಹಾಗೆ ನಾಲ್ಕನೇದಾಗಿ ಸಂಸ್ಕೃತಿಯು ಚಲನಶೀಲ ಆಗಿರ್ತದೆ. ಆದ್ದರಿಂದ ಬಹುಸಂಸ್ಕೃತಿವಾದವು ಕೂಡ ಚಲನಶೀಲವಾಗಿರ್ತದೆ ಎಂಬ ಒಂದು ಪ್ರತಿಪಾದನೆಯನ್ನು multiculturalism ವಾದದ ಪ್ರಮುಖ ಪ್ರತಿಪಾದಕರಾದ ಬಿಕ್ಕು ಪಾರೇಖ್ ಮುಂದೆ ಮಾಡ್ತಾರೆ. ಸೊ ಆದ್ದರಿಂದ ಕೆನಡಾ, ಬ್ರಿಟನ್, ಅಮೆರಿಕ ಮತ್ತು ಯುರೋಪಿನ ದೇಶಗಳಲ್ಲಿ ವಿವಿಧ ಸಂಸ್ಕೃತಿಗಳು ಇದ್ದರೂ ಕೂಡ ಜನರು ಜನರ ಗಾತ್ರ, ಭಾಷೆ, ಆಹಾರ ಪದ್ಧತಿ, ಧಾರ್ಮಿ ಧಾರ್ಮಿಕ ಸಾಂಸ್ಕೃತಿಕ ವಿಧಾನಗಳು, ಇನ್ನಿತರ ಬದುಕಿನ ವಿಧಾನಗಳು, ಆಚರಣೆಗಳು ಏಕರೂಪವಾಗಿರ್ತವೆ ಎಂದು ನಂಬಲಾಗಿದೆ. ಸೊ ಆದರೆ ಭಾರತದಂಥ ರಾಷ್ಟ್ರಗಳಲ್ಲಿ ಪರಿಸ್ಥಿತಿ ಭಿನ್ನ ಇದೆ. ನೂರ ಎಪ್ಪತ್ತೆರಡು ಪ್ರಧಾನ ಭಾಷೆಗಳು, ಸಾವಿರದ ಐನೂರಕ್ಕಿಂತಲೂ ಹೆಚ್ಚಿನ ಇತರ ಭಾಷೆಗಳು, ಭಿನ್ನ ಭಿನ್ನ ಕುಲ ಸಮುದಾಯಗಳು, ಜನಾಂಗಗಳು ಇವೆ. ಆದ್ದರಿಂದ ಈ ಎಲ್ಲ ಕುಲ, ಭಾಷಿಕ, ಜನಾಂಗಿಕ, ಧಾರ್ಮಿಕ ಸಾಮು ಸಮುದಾಯಗಳು ಆಯಾಯ ದೇಶಗಳ ರಾಷ್ಟ್ರಗಳ ಮುಖ್ಯವಾಹಿನಿ ಎಂದು ಕರೆಯಲ್ಪಡುವ ಶಿಕ್ಷಣ ವ್ಯವಸ್ಥೆ, ಪಠ್ಯ ವ್ಯವಸ್ಥೆ, ಸಾರ್ವಜನಿಕ ಆಡಳಿತ ನೀತಿಗಳು, ರಾಜಕೀಯ ವ್ಯವಸ್ಥೆಯಲ್ಲಿ ಹಾಗೂ ಧಾರ್ಮಿಕ ವ್ಯವಸ್ಥೆಯಲ್ಲಿ ಮತ್ತು ಸಾಂಸ್ಕೃತಿಕ ಅವಕಾಶಗಳಲ್ಲಿ ಗುರುತಿಸಲ್ಪಟ್ಟು ಮಾನ್ಯತೆಯನ್ನು ಪಡೆದುಕೊಳ್ಳುವುದನ್ನು ದಾ ಏನು ಸ್ ಬಹುಸಂಸ್ಕೃತಿವಾದ ಎಂಬುದಾಗಿ ಕರೆಯಲಾಗುತ್ತದೆ ಕರೆಯಲಾಗುತ್ತದೆ. ಮತ್ತು ಈ ಎಲ್ಲ ಕುಲ ಸಂಬಂಧ ಸಂಬಂಧಿ ಸಮುದಾಯಗಳು ರಾಜಕೀಯ ವ್ಯವಸ್ಥೆಯಲ್ಲಿ, ಆಡಳಿತ ವ್ಯವಸ್ಥೆಯಲ್ಲಿ, ಸಾಂಸ್ಕೃತಿಕ ವ್ಯವಸ್ಥೆಯಲ್ಲಿ, ಪಟ್ ಶೈಕ್ಷಣಿಕ ವ್ಯವಸ್ಥೆಯಲ್ಲಿ ತಮ್ಮನ್ನು ಗುರುತಿಸಿಕೊಳ್ಳಲು, ತಮಗೆ ಮಾನ್ಯತೆಯನ್ನು ಪಡೆದುಕೊಳ್ಳಲು, ತಮಗೆ ಗೌರವವನ್ನು ಪಡೆದುಕೊಳ್ಳಲು ಸದಾ ಪ್ರಯತ್ನಿಸ್ತದೆ. ಆದರೆ ಭಾರತದಲ್ಲಿ ಬಹುಸಂಸ್ಕೃತಿವಾದ ಎಂದರೆ ಸರ್ವಧರ್ಮ ಸದ್ಭಾವನೆ, ವೈವಿಧ್ಯತೆಯಲ್ಲಿ ಏಕತೆ, ಕೋಮು ಸಾಮರಸ್ಯ, ಸಹಬಾಳ್ವೆ ಎಂಬುದಾಗಿ ಬಲು ತೆಳುವಾಗಿ ಅರ್ಥೈಸಿಕೊಳ್ಳಲಾಗಿದೆ ಮತ್ತು ಅರ್ಥ ಮಾಡಲಾಗಿದೆ. ಆದ್ದರಿಂದ ಮೂಲತಃ ಬಹುಸಂಸ್ಕೃತಿವಾದ ಅಂದರೆ ಭಿನ್ನತೆಯನ್ನು, ವ್ಯತ್ಯಾಸವನ್ನು, ವಿರೋಧವನ್ನು ಗೌರವಿಸುವುದೇ ಮತ್ತು ವಿರೋಧವನ್ನು, ಭಿನ್ನತೆಯನ್ನು ಸೆಲೆಬ್ರೇಟ್ ಮಾಡುವುದೇ ಬಹುಸಂಸ್ಕೃತಿವಾದ ಆಗಿರ್ತದೆ. ಸೊ ಈ ಹಿನ್ನೆಲೆಯಲ್ಲಿ ಬಹುಸಂಸ್ಕೃತಿವಾದವನ್ನು ಇನ್ನಷ್ಟು ಇನ್ನಷ್ಟು ಏನು ವಿರೋಧವನ್ನು ಬೇರೆ ಬೇರೆ ಭಿನ್ನ ಸಮುದಾಯಗಳ ಅಥವಾ ಭಿನ್ನ ಭಿನ್ನ ಆಗಿರುವ ಜಾತಿ, ಜನಾಂಗ, ಭಾಷಿಕ ಸಮುದಾಯಗಳ ಭಿನ್ನತೆ ಇದ್ದರೂ ಕೂಡ ಆ ಭಿನ್ನತೆಗಳನ್ನು ಪರಸ್ಪರ ಗೌರವಿಸುವುದು, ಮನ್ನಣೆ ಕೊಡೋದು ಮತ್ತು ಭಿನ್ನತೆಯನ್ನು, ವಿರೋಧವನ್ನು ಸೆಲೆಬ್ರೇಟ್ ಮಾಡುವುದೇ ಬಹುಸಂಸ್ಕೃತಿವಾದ ಎಂಬ ಅರ್ಥದಲ್ಲಿ ಬಹುಸಂಸ್ಕೃತಿ ವಾದ ವಾದದ ಸಿದ್ಧಾಂತವನ್ನು ಮುಂದೆ ಮಾಡಲಾಗಿದೆ. ಸೊ ಆದರೆ ಇಂಡಿಯಾದಂಥ ಸಂದರ್ಭದಲ್ಲಿ ಅದನ್ನು ಸಹಬಾಳ್ವೆ, ಕೋಮು ಸದ್ಭಾವನೆ, ವೈವಿಧ್ಯತೆಯಲ್ಲಿ ಏಕ ಏಕತೆ, ಕೋಮು ಸಾಮರಸ್ಯ ಎಂಬುದಾಗಿ ಅರ್ಥ ಜನಸಾಮಾನ್ಯರು ಅರ್ಥ ಮಾಡಿಕೊಂಡಿದ್ದಾರೆ. ಸೊ ಆದರೆ ಮೂಲತಃ ಬಹುಸಂಸ್ಕೃತಿವಾದ ಅಂದರೆ ಬೇರೆಯವರ ಸಂಸ್ಕೃತಿಯನ್ನು ನಾವು ಆಚರಿಸುವುದು ಆಗಿದೆ, ಬೇರೆಯವರ ಜಾನಪದವನ್ನು ಆಚರಿಸುವುದು ಆಗಿದೆ, ಅವರ ಜೀ.